ನೋಡಿ ಫ್ರೆಂಡ್ಸ್, ಮೊದಲು ನೀರಿಡಬೇಕು, ಆಮೇಲೆ ಹೆಸರು ಕಾಳು, ಅವರೆಬೇಳೆ, ಸೊಪ್ಪು, ಸೀಗೆ ಸೊಪ್ಪು ತೊಳಿಬಾರ್ದು, ನೀಟಾಗಿ ಹೆಚ್ಕೊಂಡು, ಹುಳ ಪಳ ಇದ್ದರೆ ನೋಡ್ಕೊಂಡು ನೀಟಾಗಿ ಹೆಚ್ಕೊಂಡು ಹಾಕೋಬೇಕು. ಹಾಕಿ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಈ ಥರ ಕೊಬ್ಬರಿ ಹೆಚ್ಕೋಬೇಕು. ಈ ಥರ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಸೊಪ್ಪಿಗೆ ನೋಡಿ ಬೇಯೋಕ್ಕೆ ಕೊಬ್ಬರಿ ಹಾಕಬೇಕು. ಈ ಥರ ಕೊಬ್ಬರಿ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಬಿಡಬೇಕು. ನಂತರ ಇದನ್ನು ಬಸ್ದು ಒಗ್ಗರಣೆ ಹಾಕಬೇಕು. ಈ ಥರ ಬಸಿಬೇಕು, ಈ ಥರ ಒಗ್ಗರಣೆ ಹಾಕೋಬೇಕು. ನೋಡಿ, ಈ ಥರ ಒಗ್ಗರಣೆ ಹಾಕಿ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಕಾಳು ಬಸ್ದು ಒಗ್ಗರಣೆ ಹಾಕಬೇಕು. ಸಾಂಬಾರಿಗೆ ಈ ಥರ ಸ್ವಲ್ಪ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಬಸ್ತಿರೋ ಕಾಳು ಹಾಕಿ ಸಾರನ್ನ ಕಟ್ಟು ಬಸ್ತಿರೋ ಕಟ್ಟಿಗೆ ಎಲ್ಲ ಹಾಕಿ ಈ ಥರ ಮಾಡಿ ಚೆನ್ನಾಗಿ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಬಸ್ಸಾರು, ಸೀಗೆ ಸೊಪ್ಪಿನ ಬಸ್ಸಾರು ಸವಿಯಲು ಸಿದ್ಧ. ಜೊತೆಗೆ ರಾಗಿ ಮುದ್ದೆ ಮಾಡಿಕೊಂಡು ಊಟ ಮಾಡ್ಕೋಬೋದು. ಫ್ರೆಂಡ್ಸ್, ಬಸ್ಸಾರು ಮುದ್ದೆ, ಸೀಗೆ ಸೊಪ್ಪಿನ ಬಸ್ಸಾರು ಮುದ್ದೆ, ರಾಗಿ ಮುದ್ದೆ.